ಎಷ್ಟೋ ಜನ ಯೂಟ್ಯೂಬರ್ಸು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಬಿಟ್ಬಿಟ್ಟು ಸ್ಟಾಕ್ ಎಕ್ಸಾಸ್ಟಲ್ಲಿ ಓಡಿಸ್ತಾ ಇದ್ದಾರೆ. ನಾನು I am just pushing along ಅಷ್ಟೇ. ನೋಡೋಣ.
ನೈನ್ ಇಲೆವೆನ್ ಟರ್ಬೋ ಎಸ್ ಹೋಯ್ತು ನೋಡಿ.
ನೋಡಿದೆ ನೋಡಿದೆ ಗ್ರೇ ಕಲರ್ ಸಖತ್ತಾಯಿತು.
ಇನ್ನೇನು ಬೂಟ್ ಗೀಟ್ಸ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟವನೆ.
ಸುಮ್ಮನೆ
ಲಾಂಗ್ ರೈಡ್ ಅಂತನಾ?
ಹಾಗೆ ಒಂದೆರಡು ಫೋಟೋಸ್ ತೆಕ್ಕೊಳ್ಳೋಣ ಅಂತ.
ಹಾಂ, ಓಕೆ ಓಕೆ ಓಕೆ. ಹೆಂಗಿದೆ ಟೈರ್ಸು?
ಸಖತ್ತಾಗಿದೆ ಮಚ್ಚ.
ನಮ್ಗೆ ಜಾಕಿದು ಹೊಸದು ಗಾಗಲ್ಸ್ ಫ್ರಮ್ ಓಕ್ಲೆ. ಇದು Yamaha gift actually. So Jackie ನನಗೆ ಗಿಫ್ಟ್ ಕೊಟ್ಟ.
ಹಾಕೋ ಮಚ್ಚ, ನಿಂಗೆ ಕರೆಕ್ಟಾಗಿದೆ ಅದು. So hello guys, very good morning, welcome back to my channel. ಇವತ್ತು ನೋಡಿ, it's a beautiful Sunday afternoon and previous ವೀಡಿಯೋಲಿ ನೋಡ್ದಂಗೆ ನಮ್ಮ ಆರ್ ತ್ರೀಗೆ ಹೊಸ ಟೈರ್ ಹಾಕ್ಸಿದ್ವಿ ಆ್ಯಂಡ್ ಇವತ್ತು ಅದರ ಫೋಟೋಶೂಟ್ಗೆ ಹೊರಟಿದ್ದೀನಿ. ಸೊ ಇವಾಗ ನಾನು ಹೋಗ್ತಾ ಆನ್ the way Shubodh ನಮ್ಮ ಫೋಟೋಗ್ರಾಫರ್ ಇದ್ದಾರಲ್ಲ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗಬೇಕು. ಡಿ ವಿ ಬಂದುಬಿಟ್ಟು ಪೆರಿಫೆರಲ್ ರಿಂಗ್ ರೋಡ್ ಹತ್ರ ಸಿಗ್ತಾರೆ. ಸೊ ಬನ್ನಿ, let's start the journey. Petrol ಖಾಲಿ ಆಗಿಬಿಟ್ಟಿದೆ, ಫಸ್ಟ್ ಪೆಟ್ರೋಲ್ ಹಾಕ್ಸ್ಬೇಕು. ಸೊ ಗಾಡಿನ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟರ್ವರೆಗೂ ಓಡಿಸಿದ್ದೀನಿ and I hope this is sufficient for the tyres to break up. ನೋಡೋಣ ಇವತ್ತು ಹೆಂಗಿರತ್ತೆ ಅಂತ ಪೆರಿಫೆರಲ್ ರಿಂಗ್ ರೋಡಲ್ಲಿ. ಸೊ ಮಳೆ ಫೋರ್ಕಾಸ್ಟೂ ಇದೆ ಇವತ್ತು ಮಧ್ಯಾಹ್ನದ ಮೇಲೆ. ಮಳೆ ಒಂದು ಬರದೇ ಆದರೆ ನೀಟಾಗಿ ಫೋಟೋಶೂಟು ಮತ್ತು ವೀಡಿಯೋಸ್ ಎಲ್ಲ ಮುಗಿಸ್ಕೊಂಬಿಡ್ಬೋದು. ರೈಟ್, ಜೆ ಸಿ ರೋಡ್ ಹತ್ರ ಇದ್ದೀವಿ ನಾವು. ಒಂದು ಕ್ವಿಕ್ ಫ್ಯೂಲ್ ಬ್ರೇಕ್ ಹಾಕೊಂಬಿಡೋಣ. ಇಲ್ಲ, ಫಸ್ಟೇ ಹಾಕೋಬೇಕಾಗಿತ್ತು, ನೋ ಪ್ರಾಬ್ಲಮ್, ಖಾಲಿನೇ ಇದೆ. ಹಾಂ, ಸಾಕ್ಬಿಡಿ ಸಾಕ್ಬಿಡಿ, ಪರ್ಫೆಕ್ಟ್. ಬಂದಿದೆ ನೋಡಿ.
ವೆದರ್ ಹಿಂಗೆ ಇದ್ದರೆ ಸಾಕಪ್ಪ, ಹೆಂಗೋ ಮ್ಯಾನೇಜ್ ಮಾಡ್ಬಿಡ್ಬೋದು. ಸಿಟಿಯಲ್ಲಿ ಒಂದು ಸ್ವಲ್ಪ ಹುಷಾರಾಗೆ ಓಡಾಡಬೇಕು, ಯಾಕಂದರೆ ಇತ್ತೀಚೆಗೆ ಹೆವಿ ಕಾಪ್ಸ್ ಚೆಕಿಂಗ್ ಮಾಡ್ತಾಯಿದ್ದಾರೆ ಎಕ್ಸಾಸ್ಟ್ಗೆ. ಎಷ್ಟೋ ಜನ ಯೂಟ್ಯೂಬರ್ಸು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಬಿಟ್ಬಿಟ್ಟು ಸ್ಟಾಕ್ ಎಕ್ಸಾಸ್ಟಲ್ಲಿ ಓಡಿಸ್ತಾ ಇದ್ದಾರೆ. ನಾನು I am just pushing along ಅಷ್ಟೇ, ನೋಡೋಣ. ರೈಟ್, ಪ್ಯಾಲೇಸ್ ಗ್ರೌಂಡ್ಸ್ ಹತ್ರ ಬಂದಿದ್ದೀವಿ. ನಮ್ಮ ಶುಭೋದ್ ಇಲ್ಲ ಸಿಕ್ಕಬೇಕು. ಮುಂದೆ ಮೇಕ್ರಿ ಸರ್ಕಲ್ ಇದೆಯಲ್ಲ, ಅಲ್ಲಿ ವೇಟ್ ಮಾಡ್ತಾ ಇರ್ತಾರೆ. What is this traffic ಯಾರ್? ಸಂಡೇನು ಇಷ್ಟು ಟ್ರಾಫಿಕಾ? ಅದು ಮಧ್ಯಾಹ್ನ. Oh, what a coincidence, Shubodh calling. Bro bro Mekhri circle ಹತ್ರನೇ ಇದ್ದೀನಿ. ಹಾಂ, ಬಂದೆ ಬಂದೆ, ಒಂದೇ ಒಂದು ನಿಮಿಷ. Okay okay bro, okay, done done done. Already ನಾನು ಈ ಕಡೆ ಆ ಫ್ಲೈಓವರ್ ಪಕ್ಕದಲ್ಲಿ ಒಂದು ಸರ್ವಿಸ್ ರೋಡ್ ಇದೆಯಲ್ಲ, I'm sorry, under pass ಪಕ್ಕದಲ್ಲಿ. ಓಕೆ, ಬನ್ನಿ ಆಗಿದ್ರೆ, ಬನ್ನಿ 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 ಬನ್ನಿ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಬನ್ನಿ. ಹಿಂಗೆ ಹೋಗ್ಬೋದಾ?
ಹಿಂಗೆ ಹೋಗೋಣ ಬನ್ನಿ ಬ್ರೋ, ಅಲ್ಲಿ ಮುಂದೆ ಸ್ಟ್ರೈಟ್ ಹೋಗೋಕ್ಕಾಗಲ್ಲ.
ಸರ್ವಿಸ್ ರೋಡಲ್ಲ ಹೋಗ್ಬೋದು ಅನ್ಸತ್ತಲ್ಲ?
ಹಾಂ, ಇಲ್ಲೇ ಇಲ್ಲೇ ಅಲ್ವಾ ಇರೋದು ಅದು?
ಹಾಂ, ಇಲ್ಲೇನೆ.
ಹಾಂ, ಬನ್ನಿ ಮತ್ತೆ ಇಲ್ಲೇ ಹೋಗೋಣ.
ಓಕೆ, ಹತ್ಕೊಳ್ಳಿ. ಅಲ್ಲಿ ಮುಂದೆ ಹಿಂಗೆ ಯು ಯು ಹಾಕ್ಕೊಂಬರ್ತೀನಿ.
ಇಟ್ಕೊಳ್ಳಿ bro. Nine eleven turbo S ಹೋಯ್ತು ನೋಡಿ.
ನೋಡಿದೆ ನೋಡಿದೆ, ಗ್ರೇ ಕಲರ್ ಸಖತ್ತಾಯಿತು. ಮೋಸ್ಟ್ಲಿ ಮಳೆ ಬರೋ ಥರ ಇಲ್ಲ,
ಹ್ಞೂ, ಶೆಕೆ ಆಗ್ತಾ ಇಲ್ವಾ?
ಆಗ್ತಾ ಇದೆ, ಏನು ಮಾಡೋದು.
ಹತ್ಲಾ?
ಹ್ಞೂ,
ಕ್ವಿಕ್ ಶಿಫ್ಟ್ ಹಾಕ್ಸಿದ್ರಾ?
ಇನ್ನೂ ಇಲ್ಲ ಬ್ರೋ, ಇನ್ನೂ ಕೊಟ್ಟಿಲ್ಲ. ಆಯಿತು, ಒಂದು ತಿಂಗಳಾಯಿತು.
D V ಮಚ ಬಂದ್ವಿ ತಡಿ. ಅದೇ ಇವಾಗ ಬಂದ್ಬಿಟ್ವಿ ಮಗ, ಕೋಲಾರ ರೋಡ್ ಫ್ಲೈಓವರ್ ಮೇಲಿದ್ದೀವಿ. ಟೋಲ್ ಹಾಂ ಟೋಲ್ ದಾಟ ಆಯ್ತು ಮಚ್ಚ, ಕೋಲಾರ ರೋಡ್ ಫ್ಲೈಓವರ್ ಮೇಲಿದ್ದೀವಿ. ನೀನು ಕಾಣಿಸ್ತಾ ಇದೆಯಾ? ತಡಿ ಒಂದು ನಿಮಿಷ. ಹ್ಞೂ ಇಲ್ಲೇ ಹಾಕೊಂಡಿದ್ಯಲ್ಲ ಸ್ವಿಫ್ಟು.
ಇನ್ನೇನು ಬೂಟ್ ಗೀಟ್ಸ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟವನೆ <laughs> ಲಾಂಗ್ ರೈಡ್ ಅಂತನಾ?
ಸುಮ್ಮನೆ ಹಾಗೆ ಒಂದೆರಡು ಫೋಟೋಸ್ ತೆಕ್ಕೊಳ್ಳೋಣ ಅಂತ.
ಹಾಂ, ಓಕೆ ಓಕೆ ಓಕೆ. ಹೆಂಗಿದೆ ಟೈರ್ಸು?
ಸಖತ್ತಾಗಿದೆ ಮಚ್ಚ.
ಚೆನ್ನಾಗಿದೆಯಾ?
ಹಾಂ ಗೊತ್ತಾಗತ್ತೆ. ಹೀಟ್ ಆಗಿದೆಯಲ್ಲ, ಹೀಟ್ ಆಗಿದೆಯಲ್ಲ, ಆಬ್ವಿಯಸ್ಲಿ ಆಗಿರುತ್ತೆ, ಬಟ್ ಚೆನ್ನಾಗಿದೆ.
ಹಾಂ ಹಾಂ, ಚೆನ್ನಾಗೈತೆ. ಕರ್ವಿ ಆಗಿದೆ ಹಿಂದೆನು.
ಹ್ಞೂ
ನಿನ್ನ ಬ್ರಿಡ್ಜ್ಸ್ಟೋನ್ ಪ್ಲೇನ್ ಆಗಿ ಫ್ಲಾಟ್ ಇತ್ತು, ಇದು ಕರ್ವಿ ಇದೆ.
ಪ್ಲಸ್ ಅದರಲ್ಲಿ ಥ್ರೆಡ್ ಪ್ಯಾಟರ್ನು ಅಷ್ಟು ಜಾಸ್ತಿ ಇರಲಿಲ್ಲ.
ಹಾಂ, ಇದ್ರಲ್ಲಿ ಚೆನ್ನಾಗಿದೆ ಸ್ವಲ್ಪ. ಇಲ್ಲ ಮಗ, ಬಂದಿದ್ದಾಯ್ತು. ಹಾಂ, ಅಲ್ಲಿ ದಾರಿ ಇಲ್ಲ, ಅದು ಪ್ರಾಬ್ಲಮ್. ಮೋಸ್ಟ್ಲಿ ನಾವು ಇಲ್ಲೇ ಶೂಟ್ ಮಾಡ್ಬೇಕನ್ಸುತ್ತೆ.
ಇಲ್ಲ ಇಲ್ಲ, ಅದು ಕ್ಲೋಸ್ ಮಾಡಿದ್ದಾರೆ, ಬೇರೆ ರೂಟ್ ಇದೆ ಅಂತ ಅದಕ್ಕೆ.
ಬಿಹೈಂಡ್ the scenes ಶುಭೋದವರು ಸಿನಿಮ್ಯಾಟಿಕ್ಸ್ ತೊಗೊಳ್ತಾ ಇದ್ದಾರೆ, ಡಿ ವಿ ಅವ್ರು ಗೈಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಲಗೇಜ್ ಕಾರಲ್ಲಿದೆ.
ನಮ್ಗೆ ಜಾಕಿದು ಹೊಸದು ಗಾಗಲ್ಸ್ ಫ್ರಮ್ ಓಕ್ಲೆ. ಇದು Yamaha gift actually. So Jackie ನನಗೆ ಗಿಫ್ಟ್ ಕೊಟ್ಟ.
ಹಾಕೋ ಮಚ್ಚ, ನಿಂಗೆ ಕರೆಕ್ಟಾಗಿದೆ ಅದು. ಹಾಂ ಹ್ಞೂ ಹಾಕೋ ಹಾಕೋ
ಸಖತ್ತಾಗೈತಲ್ಲ ಮಚ್ಚ. ಸೊ yamaha ಓನರ್ಸ್ಗೆ ಗಿಫ್ಟ್ ಕೊಟ್ಟಿರೋದು ಇದು yamaha ಅವರು.
ನೋಡಿ, ಪರ್ಫೆಕ್ಟಾಗಿದೆ ಡಿ ವಿಗೆ.
But I don't have a blue bike.
ಪರವಾಗಿಲ್ಲ, ನೆಕ್ಸ್ಟ್ ಬರೋ ಬೈಕೆ ಕಾಂಟ್ರಾಸ್ಟಿಂಗ್ ಕಲರ್ ಇರುತ್ತೆ ಬಿಡು. Few more behind the scenes shots. So ನೀವು ನೋಡೋ ಒಂದು ನಿಮಿಷ ರೀಲ್ ಹಿಂದೆಗಡೆ ಇಷ್ಟೆಲ್ಲ ಕೆಲಸ ಇರುತ್ತೆ. Rolling shots.
ಓಕೆ, ನಮ್ಮ ಡಿ ವಿದು ಶೂಟ್ ಎಲ್ಲ ಆಯಿತು. ಈಗ ನಂದೊಂದು ರೋಲಿಂಗ್ ಶಾಟ್ ಸ್ಟಿಲ್ಸ್ ತೆಗಿತಾರೆ ನಮ್ಮ ಶುಭೋದು. ಆ ಕಡೆ ಇರಲಾ? ಓಕೆ. ಸೊ ಜಾಕೆಟ್ ಎಂದಕ್ಕೆ ಹಾಕೊಂಡಿಲ್ಲ ಅಂದರೆ ಟೀ ಶರ್ಟ್ ಹೈಲೈಟ್ ಆಗಬೇಕು ಅಂತ. ಆ yamaha ಟೀ ಶರ್ಟ್ ಇದೆಯಲ್ಲ,
ಓಕೆ.
ಓಕೆನಾ? ಓಕೆ, ಇನ್ನು ಅಷ್ಟೇ ಅಲ್ಲ ಶಾರ್ಟ್ಸ್ ಎಲ್ಲ?
ಹ್ಞೂ
ನೀವು ಓಡಿಸ್ತೀರಾ ಗಾಡಿನಾ?
ಹ್ಞೂ ಇಲ್ಲ, ಅವ್ರದ್ದು ತೆಗಿಬೇಕಲ್ಲ.
ಇನ್ನೂ ಇದೆಯಾ? Okay okay okay.
ಇದು ಟ್ರೇಲ್ದು.